ಸಂಸತ್ತಿನಲ್ಲಿ ಭದ್ರತಾ ಲೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷಗಳಿಂದ ಮುಂದುವರೆದಿದೆ ಸಂಸತ್ತಲ್ಲಿ ಗದ್ದಲ. ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್ಸ್. ಸಾಕಷ್ಟು ಕೋಲಾಹಲಕ್ಕೆ ಕಾರಣವಾಗ್ತಾ ಇದೆ. ಧರಣಿ ನಿರತ ಹದಿನಾರು ಸಂಸದರಿಗೆ ಇದೀಗ ಅಮಾನತಿನ ಶಿಕ್ಷೆಯನ್ನ ವಿಧಿಸಲಾಗಿದೆ. ಸಂಸತ್ತಿನಲ್ಲಿ ಭದ್ರತಾ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗದ್ದಲ ಕೋಲಾಹಲ ಸೃಷ್ಟಿಯಾಗಿದೆ. ವಿರೋಧ ಪಕ್ಷಗಳಿಂದ ಮುಂದುವರೆದಿದೆ ಆಡಳಿತ ಪಕ್ಷದ ವಿರುದ್ಧ ಸಂಸತ್ ಭದ್ರತಾ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮರ. ಧರಣಿ ನಿರತ ಹದಿನಾರು ಸಂಸದರ ಅಮಾನತಿಗೆ ಇದೀಗ ಆದೇಶವನ್ನು ಹೊರಡಿಸಿದ್ದಾರೆ ಸ್ಪೀಕರ್. ಅಧೀರ್ ರಂಜನ್ ಚೌಧರಿ ಸೇರಿ ಹದಿನಾರು ಸಂಸದರು ಇದೀಗ ಸಂಸತ್ತಿಂದ ವಜಾಗೊಂಡಿದ್ದಾರೆ, ಸಸ್ಪೆಂಡ್ ಮಾಡಲಾಗಿದೆ. ಮೊನ್ನೆಯಷ್ಟೇ ಹದಿನೈದು ಸಂಸದರ ಅಮಾನತುಗೊಳಿಸಲಾಗಿತ್ತು. ಇವತ್ತು ಹದಿನಾರು ಸಂಸದರನ್ನ ಅಮಾನತುಗೊಳಿಸಲಾಗಿದೆ. ಭದ್ರತಾ ಲೋಪ ವಿಚಾರಣಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಗದ್ದಲ ಕೋಲಾಹಲಕ್ಕೆ ಸಾಕ್ಷಿಯಾದಂತ ಸಂಸದರಿಗೆ ಈಗ ಅಮಾನತಿನ ಶಿಕ್ಷೆಯನ್ನ ವಿಧಿಸಿದ್ದಾರೆ ಸ್ಪೀಕರ್. ಧರಣಿ ನಿರತ ಹದಿನಾರು ಸಂಸದರಿಗೆ ಅಮಾನತನ್ನ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ಸ್ಪೀಕರ್. ಈ ಮೂಲಕ ಅಧೀರ್ ರಂಜನ್ ಚೌಧರಿ ಸೇರಿ ಹದಿನಾರು ಸಂಸದರು ಇದೀಗ ಸಸ್ಪೆಂಡ್. ಸಂಸತ್ತಿನಲ್ಲಿ ಆಗಿರುವಂತಹ ಭದ್ರತೆ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನೈತಿಕ ಹೊಣೆಯನ್ನ ಹೊರಬೇಕು. ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಈ ಘಟನೆ ನಡೆದಿದೆ, ಇದು ದೇಶಕ್ಕೆ ಮುಜುಗರ ಆಗಿದೆ. ಹೀಗೆ ಹಲವು ಆಯಾಮಗಳಲ್ಲಿ ಈಗಾಗಲೇ ಸಂಸತ್ತಲ್ಲಿ ಗದ್ದಲ ಸೃಷ್ಟಿಯಾಗಿರುವಂಥದ್ದು. ಹದಿನಾರು ಸಂಸದರನ್ನ ಇದೀಗ ಸ್ಪೀಕರ್ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಿದ್ದಾರೆ, ಅಮಾನತಿನ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಈ ಹಿಂದೆ ಕೂಡ ಹದಿನೈದು ಸಂಸದರನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಾನತುಗೊಳಿಸಲಾಯಿತು. ಈಗ ಮತ್ತೆ ಹದಿನಾರು ಸಂಸದರಿಗೆ ಅಮಾನತಿನ ಶಿಕ್ಷೆ ವಿಧಿಸಲಾಗಿದೆ.
प्रश्न है कि विधेयक पर विचार किया जाए। जो सदस्य इसके पक्ष में है वो हाँ कहें, जो सदस्य इसके विरोध में वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ। विधेयक पर विचार करने हेतु प्रस्ताव स्वीकृत हुआ। अब सभा विधेयक पर खंडवार विचार करेगी। माननीय सदस्य Shri N K Premachandran, Shri A M Arif, Shri Saugata Roy, Shrimati Pratima Mandal, doctor Alok Kumar Suman, Shrimati Aparupa Poddar, Shri Adhir Ranjan Chowdhury, Shri Ritesh Pandey, Shri Dean Kuriakose, आप सभी के विधेयक पर संशोधन दिए हैं आपने। आप यदि अपनी सीट पर वापस जाकर के संशोधन प्रस्तुत करें, अन्यथा मैं सभी खंडों को विचार के लिए प्रस्तुत कर रहा हूं।
प्रश्न यह है कि खंड दो से सोलह विधेयक का अंग बने। जो सदस्य इसके पक्ष में वो हाँ कहें, जो सदस्य इसके विरोध में वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ। खंड दो से सोलह विधेयक का अंग बने। प्रश्न यह है कि खंड एक अधिनियम सूत्र और विधेयक का पूरा नाम विधेयक का अंग बने। जो सदस्य उसके पक्ष में है वो हाँ कहें, जो सदस्य इसके विरोध में वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ। खंड एक अधिनियम सूत्र और विधेयक का पूरा नाम विधेयक के अंग बने। मंत्री अब यह प्रस्ताव करें कि विधेयक को पारित किया जाए।
This bill twenty twenty-three be passed.
Item number हो गया, ये हो गया। हाँ, प्रश्न है कि विधेयक को पारित किया जाए। जो सदस्य इसके पक्ष में वो हाँ कहें, जो सदस्य इसके विरोध में वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ। प्रस्ताव स्वीकृत हुआ, विधेयक पारित हुआ। सभा की कार्यवाही तीन बजे तक के लिए स्थगित की जाती है।
ಎಸ್, ಇದು ಸಂಸತ್ ಅಧಿವೇಶನದಲ್ಲಿ ನಡೀತಕ್ಕಂಥ ಹೈಡ್ರಾಮಾ. ಒಂದ್ ಕಡೆ ಆಡಳಿತ ಪಕ್ಷದ ವೈಫಲ್ಯವನ್ನ ಖಂಡಿಸಿ ಸಂಸತ್ ಭದ್ರತೆ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷಗಳು ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಇವೆ. ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಪಕ್ಷದ ನಾಯಕರುಗಳು. ಸಂಸತ್ತಿನಲ್ಲಿ ಭದ್ರತಾ ಲೋಪ ಪ್ರಕರಣ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಗದ್ದಲ ಕೋಲಾಹಲಕ್ಕೆ ಸಾಕ್ಷಿ ಆಗ್ತಾ ಇದೆ ಸಂಸತ್ ಅಧಿವೇಶನ. ಬಂಧಿತರ ಕುಟುಂಬಸ್ಥರ ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ಯಾವ ಐದು ಕಿಡಿಗೇಡಿಗಳು ಈ ಕೃತ್ಯವನ್ನ ಮಾಡಿದ್ರು, ದುಷ್ಕೃತ್ಯವನ್ನ ನಡೆಸಿದ್ರು, ಅವರ ಕುಟುಂಬಸ್ಥರ ವಿಚಾರಣೆ ಕೂಡ ನಡೀತಾ ಇದೆ. ದೆಹಲಿ ಪೊಲೀಸರಿಂದ ತೀವ್ರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಮನೋರಂಜನ್ ಪೋಷಕರಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ದೆಹಲಿ ಪೊಲೀಸರು. ಪ್ರತ್ಯೇಕವಾಗಿ ಮಾಹಿತಿಯನ್ನ ದಾಖಲಿಸಿಕೊಳ್ಳುತ್ತಿದ್ದಾರೆ ದೆಹಲಿ ಪೊಲೀಸರು. ಮನೋರಂಜನ್ ಅವರ ನಿವಾಸಕ್ಕೆ ಈಗ ದೆಹಲಿ ಪೊಲೀಸರು ಭೇಟಿಯನ್ನ ಕೊಟ್ಟಿದ್ದು, ಸತತ ಮೂರು ಗಂಟೆಗಳಿಂದ ಅವರ ಪೋಷಕರ ವಿಚಾರಣೆ ನಡೀತಾ ಇದೆ. ಮನೋರಂಜನ್ ಏನ್ ಮಾಡ್ತಾ ಇದ್ದ, ಹೇಗೆ ಬದುಕ್ತಾ ಇದ್ದ, ಅವನ ದಿನಚರಿ ಹೇಗಿತ್ತು, ಅವನು ಈ ರೀತಿಯಾದ ಕೃತ್ಯವನ್ನ ಮಾಡೋದಕ್ಕೆ ಯಾವ ರೀತಿ ಸಾಥನ್ನ ಪಡಿತಾ ಇದ್ದ, ಈ ಬಗ್ಗೆ ಅವರ ಪೋಷಕರಿಗೆ ಏನಾದ್ರೂ ಮಾಹಿತಿ ಇದೆಯಾ ಅನ್ನೋ ಕುರಿತಾಗಿ ಸಾಕಷ್ಟು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಮನೋರಂಜನ್ ಅವರ ಪೋಷಕರನ್ನ.
ದೆಹಲಿ ಪೊಲೀಸರು ಇದೀಗ ಸತತ ಮೂರು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆಂತಂದ್ರೆ ಮನೋರಂಜನ್ ಅವರಿಂದಲೇ ಈ ಒಂದು ದುಷ್ಕೃತ್ಯಕ್ಕೆ ಪ್ರೋತ್ಸಾಹ ಸಿಕ್ಕಿರುವಂತದ್ದು. ಮನೋರಂಜನ್ ನಾನು ಮೈಸೂರಿನ ನಿವಾಸಿ ಅಂತ ಹೇಳಿ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಪಾಸ್ ಪಡೆದಿರ್ತಾನೆ. ತದನಂತರ ಅವನ ಜೊತೆ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ವೀಕ್ಷಕರ ಗ್ಯಾಲರಿಗೆ ಕರ್ಕೊಂಡು ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಇಬ್ಬರೂ ಕೂಡ ಈ ದುಷ್ಕೃತ್ಯವನ್ನು ಮಾಡಿರ್ತಾರೆ. ಸಂಸತ್ ಕಲಾಪದ ಆ ಸಭಾಂಗಣಕ್ಕೆ ಜಿಗಿಯುವ ಮೂಲಕ, ಹೊಗೆ ಬಾಂಬ್ ಸಿಡಿಸುವ ಮೂಲಕ ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಆತಂಕವನ್ನ ಸದನದಲ್ಲಿ ಸೃಷ್ಟಿ ಮಾಡ್ತಾರೆ. ಸೊ ಇದು ದೊಡ್ಡ ಮಟ್ಟದ ಭದ್ರತಾ ಲೋಪ ಆಗಿರುತ್ತೆ. ಅವ್ರು ಯಾವ ರೀತಿ ಈ ರೀತಿಯ ದಾಳಿಯನ್ನ ಮಾಡಿದ್ರು ಮತ್ತು ಇದಕ್ಕೆ ಯಾರ ಪ್ರೋತ್ಸಾಹ ಇತ್ತು, ಎಲ್ಲ ವಿಚಾರಗಳನ್ನು ಕೂಡ ಇದೀಗ ದೆಹಲಿ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.